ಜೈ ಭೀಮ್, ಜೈ ಭೀಮ್. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ನೀಲಿ ಅಂದ್ರೆ ನೀತಿಯೋ, ಜೈ ಭೀಮ ಅಂದ್ರೆ ನಿರ್ಭೀತಿಯೋ. ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೀದವ, ಜಾತಿ ಜ್ವಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆ ನರಿಗಳ ಚರ್ಮ ಸುಲಿದವ. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ಖಡ್ಗ ಹಿಡಿದು ಬೀಸಲಿಲ್ಲ, ಬಡತನ ಕಂಜಿ ಕೂರಲಿಲ್ಲ. ಖಡ್ಗ ಹಿಡಿದು ಬೀಸಲಿಲ್ಲ, ಬಡತನ ಕಂಜಿ ಕೂರಲಿಲ್ಲ. ನೀನು ಓದಿ ಸಾಣೆ ಹಿಡಿದ ಶಾಸ್ತ್ರಗಳು, ಅವು ಕಳಚಿಕೊಂಡವಯ್ಯ ಎಲ್ಲ ಮುಸುಕುಗಳು. ನೀನು ಓದಿ ಸಾಣೆ ಹಿಡಿದ ಶಾಸ್ತ್ರಗಳು, ಅವು ಕಳಚಿಕೊಂಡವಯ್ಯ ಎಲ್ಲ ಮುಸುಕುಗಳು. ಯೋಗವೆಂದು ಯೋಗ್ಯವೆಂದು ಅಸ್ಪೃಶ್ಯತೆ ಸಹಜವೆಂದು ವಾದಿಸುವ ವೇದಿಗಳ ಕೂಟ, ನಿನ್ನ ವಾದ ಕಂಜಿ ಕಿತ್ತವಯ್ಯ ಓಟ, ನಿನ್ನ ವಾದ ಕಂಜಿ ಕಿತ್ತವಯ್ಯ ಓಟ. ಜಾತಿ ಮತಗಳೆಲ್ಲ ಹೇಯ, ಸಮತೆಯೊಂದೇ ನಮ್ಮ ಧ್ಯೇಯ ಎಂದು ನೀನು ಹೇಳಿಕೊಟ್ಟ ನ್ಯಾಯ, ಅದು ಅಳಿಸಿತಯ್ಯ.
75ನೇ ವರ್ಷದ ಸಂವಿಧಾನ ದಿನಾಚರಣೆ ಇದು. ಅಂದ್ರೆ 75 ವರ್ಷಗಳನ್ನ ಕಳೆದಿದೆ ನಮ್ಮ ಸಂವಿಧಾನ. ಒಂದು ಸಲನೂ ತಿದ್ದುಪಡಿನೇ ಆಗದೆ ಅಥವಾ ಯಾವುದೇ ಅಬಾಲಿಷ್ ಆಗದೆ ಆಗಿರುವಂತದ್ದು. ಸೊ ಅದಕ್ಕಾಗಿ 75 ಕ್ಯಾಂಡಲ್ಗಳನ್ನ ಹಚ್ಚೋದನ್ನ ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. 75 ಕ್ಯಾಂಡಲ್ ನಾವು ಸಂವಿಧಾನ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಪುಟ್ಟ ಬಾಬಾ ಸಾಹೇಬ್ ಅವರು.
ಇರ್ಲಿ, ನಮಗೆ ಅವಕಾಶ ಕೊಡಿ.
ನಂತರ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಭೀಮ, ಶಾಲೆಯಲ್ಲಿ ಬಾಲಕ ಅಂಬೇಡ್ಕರ್ ಅವರು ಇತರ ವಿದ್ಯಾರ್ಥಿಗಳ ಜೊತೆ ಕೂರೋ ಹಾಗಿರ್ಲಿಲ್ಲ.
ಎಲ್ಲಿ ಬಂದ್ರೂ ತಳ್ತಾ ಇದ್ರು, ಎಲ್ಲಿ ಹೋದ್ರೂ ತಳ್ತಾ ಇದ್ರು. ಡಿಪಾರ್ಟ್ಮೆಂಟ್ ಅವ್ರು ಡಿಪಾರ್ಟ್ಮೆಂಟ್ ಅವ್ರು ಅಂತ ನಾವ್ ಹೆಂಗ್ ಬರೋದು?
ಇದನ್ನೆಲ್ಲ ನಾವು ಸ್ಕೂಲ್ ಡೇಸ್ ಇಂದಾನು ನೋಡ್ಕೊಂತಾನೆ ಬಂದಿದೀವಿ, ಪಾಠದಲ್ಲಿ ಓದ್ಕೊಂತಾನೆ ಬಂದಿದೀವಿ ಅಲ್ವಾ?
ಎಲ್ಲಿ ಬೇಕಾ ತಳ್ತಾನೆ.
ಯಾರನ್ನು ಮುಟ್ಟೋ ಹಾಗಿರ್ಲಿಲ್ಲ. ತಾನು ಮನೆಯಿಂದ ಶಾಲೆಗೆ ಹೋಗುವಾಗ ಜೊತೆಯಲ್ಲಿ ಒಂದು ಗೋಣಿ ಚೀಲವನ್ನ ತೆಗೆದುಕೊಂಡು ಹೋಗ್ಬೇಕಾಗಿತ್ತು. ನೀರನ್ನ ಮೇಲಿನಿಂದ ಬಾಯಿಗೆ ಸುರಿತಾ ಇದ್ರು. ಶಾಲೆಯಲ್ಲಿ ಉತ್ತರ ಗೊತ್ತಿದ್ರು ಕೂಡ, ಅತಿ ಬುದ್ಧಿವಂತನಾಗಿದ್ರು ಕೂಡ ಹೇಳೋ ತರ ಇರ್ಲಿಲ್ಲ, ಮೂಕನ ಹಾಗೆ ಕೂರ್ಬೇಕಾಗಿತ್ತು. ಹೀಗೆ ಶಾಲಾ ದಿನಗಳಲ್ಲಿ ಅಂಬೇಡ್ಕರ್ ಅವರ ಎಳೆಯ ಹೃದಯದ ಮೇಲೆ ಅಸ್ಪೃಶ್ಯತೆಯು ಎಂದೂ ವಾಸಿಯಾಗದ ಹಲವು ಗಾಯಗಳನ್ನ ಮಾಡಿತ್ತು. ನೋಡಿ, ಇನ್ನೊಬ್ಬ ಪುಟ್ಟ ಅಂಬೇಡ್ಕರ್ ಬರ್ತಾ ಇದ್ದಾನೆ, ಚಪ್ಪಾಳೆ ಹೊಡಿಬೇಕು. ಅಷ್ಟು ಪುಟ್ಟ ಮಗು ಸ್ಟೇಜ್ ಅಲ್ಲಿ ಬರ್ತಾ ಇದೆ ಅಂತ ಅಂದ್ರೆ ನಿಮ್ಮನ್ನೆಲ್ಲರನ್ನೂ ನೋಡಿದ ತಕ್ಷಣ ಒಂದು ಸಣ್ಣ ಭಯ ಇರುತ್ತೆ. ಇದೇ ರೀತಿಯಲ್ಲಿ ಅಂಗನವಾಡಿ ಆಗಿದ ತಕ್ಷಣ ಪ್ರಾಥಮಿಕ ಶಾಲೆ, ಪ್ರಾಥಮಿಕ ಶಾಲೆಗೆ ಇನ್ನೊಂದು ಅಂಬೇಡ್ಕರ್ ಬರ್ತಾ ಇದ್ದಾರೆ. ಪ್ರೌಢ ಶಿಕ್ಷಣ 1904ರಲ್ಲಿ ಅಂಬೇಡ್ಕರ್ ಅವರು ಪ್ರೌಢ ಶಿಕ್ಷಣ ಪಡೆಯೋದಕ್ಕೆ ಸತಾರದಿಂದ ಮುಂಬೈಗೆ ಸಂಸಾರ ಸಮೇತ ಬರ್ತಾರೆ. ಅಲ್ಲಿ 8x10 ಅಡಿಯ ಒಂದು ಅಳತೆ ಕೋಣೆಯಲ್ಲಿ ಮುಂಬೈನ ಸ್ಲಮ್ಗೆ ಇರ್ತಾರೆ.
ಎದುರುಗಡೆ ಬರೋದು ಬೇಡ.
ಯಾವುದೇ ಮಕ್ಕಳ ಜೊತೆಗೆ ಆಟಕ್ಕೆ ಕಳಿಸ್ತಾ ಇರೋದಿಲ್ಲ, ಯಾಕಂದ್ರೆ ಅಸ್ಪೃಶ್ಯರಾಗಿರ್ಬೇಕು ಅನ್ನೋದು ಅವಾಗ ಒಂದು ಪಿಡುಗಾಗೆ ಉಳಿದಿರುತ್ತೆ.
ಕ್ಯಾಮ್ರಾ ಎದುರುಗಡೆ ಬರಬೇಡಿ.
ಸೂರ್ಯ ಮುಳುಗೋ ತನಕ. ಇದೀಗ ಮೆಟ್ರಿಕ್ಯುಲೇಷನ್ ನ ಪರೀಕ್ಷೆಯ ಒಟ್ಟು ಅಂಕಗಳು 750ಕ್ಕೆ 382 ಪಾಸು ಮಾಡಿದ ಪ್ರಥಮ ಅಸ್ಪೃಶ್ಯ ವಿದ್ಯಾರ್ಥಿ ಅಂಬೇಡ್ಕರ್ ಅವರಾಗಿರ್ತಾರೆ. ಈಗಿನ ಕಾಲದಲ್ಲಿ ನಾವು ಮಕ್ಕಳಿಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿರ್ತೀವಿ, ಆದ್ರೂ ಓದೋದಿಲ್ಲ. ಆಗ ಕೇಳಿಸ್ಕೊಂಡ್ರಲ್ಲ ಹೇಗಿತ್ತು ಪರಿಸ್ಥಿತಿ ಅಂತ. ಇವಾಗಿನ ತರ ಅವ್ರಿಗೆ ಇಂಟರ್ನೆಟ್ ಯಾವುದೂ ಇರ್ಲಿಲ್ಲ, ಆದ್ರೂನು ಎಲ್ಲಾ ತರ ಅಡೆತಡೆಗಳ ಮಧ್ಯನೂ ಎದ್ದು ನಿಲ್ತಾರೆ ಅವರು.
ಅವರು ಮೆಟ್ರಿಕ್ಯುಲೇಷನ್ ಅಲ್ಲಿ ಪಾಸ್ ಮಾಡಿದ್ದಕ್ಕೆ ಈ ಒಂದು ಸಂತೋಷಕ್ಕೆ ಸಮಾಜ ಸುಧಾರಕರಾದ SK ಗೋಲೆ ಅವರು ಅಧ್ಯಕ್ಷತೆಯಲ್ಲಿ ಸನ್ಮಾನ ಮಾಡ್ತಾರೆ. ಅಂದಿಗೆ ಅವರಿಗೆ ಸನ್ಮಾನದಲ್ಲಿ ಗೌತಮ ಬುದ್ಧ ಎಂಬ ಗ್ರಂಥವನ್ನ ಅಂಬೇಡ್ಕರ್ ಅವರಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಈ ಉಡುಗೊರೆಯಾಗಿ ಕೊಟ್ಟ ಗ್ರಂಥ ಅವರ ಖಾಸಗಿ ಗ್ರಂಥಾಲಯದಲ್ಲಿ, ನಾನು ಅವಾಗಲೇ ಹೇಳಿದ್ನಲ್ಲ, 50,000 ಪುಸ್ತಕಗಳನ್ನ ಹೊಂದಂತಹ ಗ್ರಂಥಾಲಯ ಅವ್ರ ಮನೇಲಿ ಇತ್ತು ಅಂತ. ಸೊ ಅದರಲ್ಲಿ ಮೊದಲನೆಯ ಪುಸ್ತಕ ಗೌತಮ ಬುದ್ಧ ಆಗಿರುತ್ತೆ. ಹಾಗಾಗಿ ಅವರಿಗೆ ಬುದ್ಧ ಯಾವತ್ತಿಗೂ ಅಚ್ಚುಮೆಚ್ಚು. ಅಂಬೇಡ್ಕರ್ ಅವರು ಅಂತ ಅಂದ್ರೆ ನಾವು ಬುದ್ಧನ ನೆನೆಸ್ಕೊಳ್ಳದೆ ಇರೋದೇ ಇಲ್ಲ ಅಲ್ವಾ? ಇನ್ನು ನಂತರದಲ್ಲಿ ಕಾಲೇಜು ವಿದ್ಯಾಭ್ಯಾಸ. 1908ರಲ್ಲಿ ಮುಂಬೈನ ಪ್ರತಿಷ್ಠಿತ ಎಲ್ಫಿನ್ಸ್ಟನ್ ಕಾಲೇಜಿಗೆ ಅಂಬೇಡ್ಕರ್ ಅವರ ಪ್ರವೇಶ ಆಗುತ್ತೆ. ಪ್ರಥಮ ಅಸ್ಪೃಶ್ಯ ವಿದ್ಯಾರ್ಥಿ, ಅಲ್ಲೂ ಕೂಡ ತುಂಬಾ ಬಡವರಾಗಿರ್ತಾರೆ. ಸಯಾಜಿರಾವ್ ಗಾಯಕ್ವಾಡ್ ರವರು ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸಕ್ಕೆ ಪ್ರತಿ ತಿಂಗಳು 20 ರೂಪಾಯಿಯಷ್ಟು ಶಿಷ್ಯವೇತನವನ್ನ ನೀಡ್ತಾ ಇರ್ತಾರೆ. ಅಂಬೇಡ್ಕರ್ ಅವರು ಇಂಗ್ಲಿಷ್ ಮತ್ತು ಪರ್ಷಿಯನ್ ಭಾಷೆಯನ್ನ ಐಚ್ಛಿಕ ವಿಷಯವನ್ನಾಗಿ ತಗೊಂತಾರೆ. ಅಪಾರ ಜ್ಞಾನದಾಹದಿಂದ BA ಪರೀಕ್ಷೆಯನ್ನ ಕಂಪ್ಲೀಟ್ ಮಾಡ್ತಾರೆ. BA ಪದವೀಧರರಾಗಿದ್ದರಿಂದ ಬರೋಡಾ ಮಹಾರಾಜ ಸಾಯೋಜಿ ಗಾಯಕ್ವಾಡ್ ರವರು ಲೆಫ್ಟಿನೆಂಟ್ ಹುದ್ದೆಗೆ ನೇಮಿಸ್ಕೊಂತಾರೆ. ಫೆಬ್ರವರಿ 2ನೇ ತಾರೀಕು 1913ರಲ್ಲಿ ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸಕ್ಪಾಲ್ರ ನಿಧನ ಆಗತ್ತೆ. ಹೆಂಡತಿ ಮತ್ತು ಮಗುವನ್ನ ಸಾಕುವ ಜವಾಬ್ದಾರಿಯಿಂದ ಬಟ್ಟೆ ಮತ್ತೆ ಗಿರಣಿ ಅಂಗಡಿಗಳಲ್ಲಿ ಕೂಲಿ ಕೆಲಸಕ್ಕೆ ಸೇರ್ಪಡೆ ಮಾಡ್ಕೊಂತಾರೆ. ನಂತರ ಅಮೆರಿಕಾಗ್ ಹೋಗ್ತಾರೆ ಉನ್ನತ ವ್ಯಾಸಂಗಕ್ಕೆ ಅಂತ. ಮಹಾರಾಜರಿಂದ ಕೇವಲ $11 ವಿದ್ಯಾರ್ಥಿ ವೇತನವನ್ನಾಗಿ ಮಂಜೂರು ಮಾಡಿಸ್ಕೊಂತಾರೆ. ಅಮೆರಿಕಾದಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ, ಹಣಕಾಸು, ಸಮಾಜಶಾಸ್ತ್ರಗಳಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೀತಾರೆ. 1916ರಲ್ಲಿ ಜೂನ್ ನಲ್ಲಿ ಲಂಡನ್ ನಲ್ಲಿ ಕಾನೂನು ಅಧ್ಯಯನ ನಡೆಸಿ ಮತ್ತೆ ವಾಪಸ್ ಬರ್ತಾರೆ. ಹೀಗೆ ಅವರ ಜೀವನದುದ್ದಕ್ಕೂ ಯಾವಾಗಲೂ ಓದುವುದರಲ್ಲೇನೆ ಮಗ್ನರಾಗಿರ್ತಾರೆ. ತಮಗೆ ಸಿಕ್ಕಿದ ಸದಾವಕಾಶವನ್ನ ಸ್ವಲ್ಪವೂ ವ್ಯರ್ಥ ಮಾಡದೆ ಸಂಪೂರ್ಣವಾಗಿ ಜ್ಞಾನಾರ್ಜನೆಗೆನೆ ಬಳಸ್ಕೊಂಡಿರ್ತಾರೆ. ಇಡೀ ವಿಶ್ವವೇ ನಿಬ್ಬೆರಗಾಗುವಂತೆ ಕೋಟಿ ಕೋಟಿ ಜನರ ಆಶಾಕಿರಣವಾಗಿ ಮೂಡಿ ಬಂದಿರ್ತಾರೆ. ಹಾಗಾಗಿ ಅವರ ಆದರ್ಶಗಳು ಏನಿತ್ತು ಅದನ್ನೆಲ್ಲ ಇವತ್ತು ಒಂದು ಸಣ್ಣ ಸಣ್ಣ ತುಣುಕುಗಳ ಮೂಲಕ ನಾವು ಸಾಕಾರಗೊಳಿಸಕ್ಕೆ ಪ್ರಯತ್ನ ಪಡೋಣ. ನಮಗೆ ಬುಕ್ ಹೆಂಗ್ ಇಷ್ಟ ಆಗ್ಬೇಕು ಅಂತ ಅಂದ್ರೆ, ಬುಕ್ಕಲ್ಲಿ ಒಂದು ವಾಸನೆ ಇರುತ್ತೆ, ಆ ಬುಕ್ ಪೇಜ್ ಟರ್ನ್ ಮಾಡೋ ಸೌಂಡ್ ಇರುತ್ತಲ್ಲ, ಅದು ಕೂಡ ಒಂದು ಗುಂಗು. ಅದು ಯಾವಾಗ್ಲೂ ನಮಗೆ ಬೇರೆ ಬೇರೆ ಚಟಗಳು ಹೆಂಗಿರುತ್ತೋ, ಇವಾಗ ಇನ್ಸ್ಟಾಗ್ರಾಮ್ ನ ಹೆಂಗೆ ಸ್ವೈಪ್ ಮಾಡ್ತಾ ಹೋಗ್ತೀವೋ, ಯೂಟ್ಯೂಬ್ ಶಾರ್ಟ್ಸ್ ನ ಹೆಂಗೆ ಸ್ವೈಪ್ ಮಾಡ್ತಾ ಹೋಗ್ತೀವೋ, ಗೂಗಲ್ ಅಲ್ಲಿ ಹೆಂಗೆ ಸಿಕ್ ಸಿಕ್ಕದನ್ನೆಲ್ಲ ಸರ್ಚ್ ಮಾಡ್ತೀವೋ, ಅದೇ ತರಾನೇ ಪುಸ್ತಕ ಓದೋದು ಕೂಡ ಒಂದು ಗೀಳು. ಅದ್ರ ಪೇಜ್ ಟರ್ನ್ ಮಾಡೋ ಸೌಂಡ್ ಇದೆಯಲ್ಲ, ಅದು ಅದ್ರ ಪೇಜ್ ವಾಸನೆ, ಇದು ಅದನ್ನ ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ, ಪುಸ್ತಕ ಪ್ರೇಮಿಗಳಿಗೆ ಮಾತ್ರನೇ ಗೊತ್ತಿರುತ್ತೆ. ಇನ್ನು ಅಂತಿಮ ಘಟ್ಟ, ವಿದೇಶಗಳಿಂದ ಅಗಾಧವಾದ ಜ್ಞಾನವನ್ನ, ಪರಿಣಿತಿಯನ್ನ ಪಡೆದುಕೊಂಡು ಭಾರತಕ್ಕೆ ವಾಪಸ್ಸಾದ ಅಂಬೇಡ್ಕರ್ ಅವರನ್ನ 1935ರ ಭಾರತದ ಸರ್ಕಾರ ಕಾಯ್ದೆಯನ್ವಯ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ನಂತರ ಅಸ್ಪೃಶ್ಯತೆಯನ್ನ ಹೋಗಲಾಡಿಸೋದಕ್ಕೆ ಹಾಗೂ ದೀನ ದಲಿತರ ಪರವಾಗಿ ಧ್ವನಿ ಎತ್ತೋದಕ್ಕೆ, ಮಹಿಳೆಯರ ಹಕ್ಕುಗಳಿಗೋಸ್ಕರ ಬಂಡಾಯವನ್ನ ಹೂಡಲು ಸದಾಕಾಲ ಪ್ರಯತ್ನ ಮಾಡ್ತಲೇ ಇರ್ತಾರೆ. ಅದೇ ರೀತಿ ಜವಾಹರ್ಲಾಲ್ ನೆಹರೂರವರು ಸೇರಿದಂತೆ ಇನ್ನು ಅನೇಕ ಪ್ರಮುಖರು ಅಂಬೇಡ್ಕರ್ ಅವರನ್ನ ಭೇಟಿ ಮಾಡಿ ಅವರ ಜ್ಞಾನ ಪಾಂಡಿತ್ಯ ಮತ್ತು ಹೋರಾಟಗಳ ಬಗ್ಗೆ ಅರಿತಿದ್ದರಿಂದ ದೇಶದ ರಾಜಕೀಯ ಭವಿಷ್ಯದ ಬಗ್ಗೆ, ಭಾರತ ಸ್ವಾತಂತ್ರ್ಯದ ಬಗ್ಗೆ ಚರ್ಚಿಸಿ ಅವರುಗಳ ಅಮೂಲ್ಯ ಸಲಹೆಗಳನ್ನ ಪಡೆದುಕೊಳ್ತಾ ಇರ್ತಾರೆ. ಅಂಬೇಡ್ಕರ್ ಅವರ ಅಗಾಧವಾದ ಕಾನೂನು ಪಾಂಡಿತ್ಯವನ್ನ ಅರಿತಿದ್ದ ಅವರಿಗೆ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗುತ್ತೆ. ಭಾರತ ಸಂವಿಧಾನ ಕರಡನ್ನ ರಚನೆ ಮಾಡಲು ಆಯ್ಕೆಯಾಗಿದ್ದ ಇನ್ನಿತರ ಸದಸ್ಯರೊಬ್ಬರೇನೆ ಸಂಪೂರ್ಣ ಸಂವಿಧಾನವನ್ನ ಬರೆಯೋ ಜವಾಬ್ದಾರಿ ಹೊರ್ತಾರೆ. ಇಡೀ ವಿಶ್ವದಲ್ಲಿ ಇರುವ ಬೇರೆ ಬೇರೆ ಕಾನೂನುಗಳಲ್ಲಿ ಏನಿದೆಯೋ ಅದೆಲ್ಲ ವಿಷಯವನ್ನ ಸಂಗ್ರಹ ಮಾಡಿ ಸಂವಿಧಾನವನ್ನ ಬರೆದು 2.5 ವರ್ಷ, 2 ವರ್ಷ 11 ತಿಂಗಳು 17 ದಿನಗಳನ್ನ ಉಪಯೋಗಿಸಿಕೊಂಡು ಸಂವಿಧಾನವನ್ನ 26 ನವೆಂಬರ್ 1949ಕ್ಕೆ ಅಂಗೀಕರಿಸಿ ಇವತ್ತಿಗೆ 75 ವರ್ಷಗಳಾಗಿದೆ. ಹೀಗೆ ಬಾಬಾ ಸಾಹೇಬರು ಕೇವಲ ಒಬ್ಬ ವ್ಯಕ್ತಿಯಷ್ಟೇ ಅಲ್ಲ, ಅವರೊಂದು ಮಹಾನ್ ಶಕ್ತಿ. ಅವರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಅಂತ ಮೀಸಲಾಗಿದ್ದವರಲ್ಲ, ಸರ್ವ ಜನಾಂಗಕ್ಕೂ ಸರ್ವ ಕಾಲಕ್ಕೂ ಸಲ್ಲುವ ಒಬ್ಬ ಆದರ್ಶ ಪುರುಷ. ಆದುದರಿಂದ ಅವರನ್ನ ಇಡೀ ವಿಶ್ವವೇ ಇವತ್ತು ಗುರುತಿಸಿ ಕೊಂಡಾಡ್ತಾ ಇದೆ. ಈ 75ನೇ ವರ್ಷವನ್ನ ವಿಟ್ನೆಸ್ ಮಾಡಿದಂತ ನಾವೆಲ್ಲರೂ ಧನ್ಯರು ಅಂತ ಹೇಳ್ತಾ, ಛದ್ಮವೇಷದಲ್ಲಿ ಪಾರ್ಟಿಸಿಪೇಟ್ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದಿಸ್ತಾ, ಎಲ್ಲರೂ ತಮ್ಮ ತಮ್ಮ ವೇದಿಕೆ ಬರ್ಬೇಕಂತ ಕೇಳ್ಕೊಳ್ತೇನೆ. ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ ಬಾಬಾ ಸಾಹೇಬ್.
ಸಂವಿಧಾನವನ್ನು ಅರ್ಪಣೆ ಮಾಡಿದಂತ ದಿನ ವಿಧಾನಸಭೆ ಪಾರ್ಲಿಮೆಂಟ್ ಅಲ್ಲಿ ಆಚೆ ಬರ್ತಾರೆ. ಅವರ ಅನುಯಾಯಿ ಒಬ್ರು ಏನು ಅಂಬೇಡ್ಕರ್ ಅವರೇ ತುಂಬಾ ಸಂತೋಷದಿಂದ ಇದ್ದೀರಾ, ತುಂಬಾ ಖುಷಿಯಾಗಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಇಷ್ಟು ದಿವಸ ಪ್ರಜಾಪ್ರಭುತ್ವವನ್ನು ಬುಲೆಟ್ ಇಂದ ನಿರ್ಮಾಣ ಮಾಡ್ತಾ ಇದ್ರು, ಆ ಬ್ಯಾಲೆಟ್ ಇಂದ ಪ್ರಜಾಪ್ರಭುತ್ವ ಆಚೆ ಬರ್ಬೇಕಂತ ನಾನು ಅದನ್ನು ಅರ್ಥ ಮಾಡಿದ್ದೀನಿ. ಅದರಿಂದ ಇನ್ಮೇಲೆ ಮತ್ತೆ ಪ್ರಜಾಪ್ರಭುತ್ವ ಇದರಿಂದ ಸಮಾಜವನ್ನು ಸಮಾನತೆಯಿಂದ ಸಮಾಜ ಮುಂದುವರಿಯುತ್ತೆ ಅನ್ನೋ ಒಂದು ಸಂತೋಷದಿಂದ ನಾನು ಆಚೆ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಆಚೆ ಬರ್ತಾರೆ. ಜೈ ಹಿಂದ್, ಜೈ ಭೀಮ್.
ಜಾತಿ ಮತಗಳೆಲ್ಲ ಹೇಯ, ಸಮತೆಯೊಂದೇ ನಮ್ಮ ಧ್ಯೇಯ ಎಂದು ನೀನು ಹೇಳಿಕೊಟ್ಟ ನ್ಯಾಯ. ಅದು ಅಳಿಸಿತಯ್ಯ ಅಹಮಿನ ಹಳೆ ಅಧ್ಯಾಯ, ಅದು ಅಳಿಸಿತಯ್ಯ ಅಹಮಿನ ಹಳೆ ಅಧ್ಯಾಯ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.